ನಮಸ್ಕಾರ. ನಮ್ಮ ಇಂದಿನ ವಿಷಯ ಅರಿವು, ಅದರ ಅಡಿಗಟ್ಟು ಯಾವುದು ಅಂತಕ್ಕಂಥದ್ದಾಗಿದೆ. ಇಂದು ನಾವು ಮನುಷ್ಯನ ಅರಿವು ಅಥವಾ ಜ್ಞಾನದ ಲಕ್ಷಣ ಹೇಗಿರ್ತದೆ ಮತ್ತು ಯಾವುದೇ ಜ್ಞಾನ ಸರಿ ಅಂತ ಹೇಳೋದಕ್ಕೆ ಯಾವ ಆಧಾರಗಳನ್ನ ಬಳಸ್ಕೊಳ್ಳಲಾಗ್ತದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಪ್ರಜ್ಞಾವಂತನಾದಂತಹ ಮಾನವ ಹೊರ ವಿಶ್ವದಿಂದ ಏನನ್ನ ತಿಳ್ಕೊಳ್ತಾನೆ ಮತ್ತು ಹೇಗೆ ತಿಳ್ಕೊಳ್ತಾನೆ ಅಥವಾ ತಿಳ್ಕೊಳ್ತಕ್ಕಂಥದ್ದು ವಾಸ್ತವಿಕ ಸತ್ಯವೇ ಅಥವಾ ಇಂದ್ರಿಯ, ಮನಸ್ಸು ಮತ್ತು ಬುದ್ಧಿಗಳಿಂದ ಒಳಗೊಂಡಿರ್ತಕ್ಕಂಥ ಪ್ರಜ್ಞೆಯಿಂದ ಪ್ರಭಾವಿಸಲ್ಪಟ್ಟು ಬೇರೆಯದಾಗಿ ಕಾಣ್ತಕ್ಕಂಥ ಇನ್ನೊಂದು ವಿಚಾರವೇ ಅಥವಾ ಇನ್ನೊಂದು ಲಕ್ಷಣವೇ ಅಂತಕ್ಕಂಥ ಪ್ರಶ್ನೆ ಮಾನವನ ನಾಗರಿಕತೆಯಷ್ಟೇ ಹಳೆಯದು ಮತ್ತು ಪುರಾತನವಾದದ್ದು. ಇದು ಪೌರಾತ್ಯ ಮತ್ತು ಪಾಶ್ಚಾತ್ಯರ ಪ್ರಾಚೀನ ತತ್ವಶಾಸ್ತ್ರ ಚರ್ಚೆಯ ಕೇಂದ್ರ ಬಿಂದು ಅಂತ ಹೇಳಿದ್ರೆ ಕೂಡ ತಪ್ಪಿಲ್ಲ. ತತ್ವಶಾಸ್ತ್ರದಲ್ಲಿರ್ತಕ್ಕಂಥ ಚರ್ಚೆ ಮತ್ತು ಅನಿಸಿಕೆಗಳಿಗಿಂತ ಬೇರೆಯದಾದ ರೀತಿಯಲ್ಲಿ ಇಂದ್ರಿಯ ಮತ್ತು ಪ್ರಜ್ಞೆಗಳಿಂದ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ದಕ್ಕೋದನ್ನ ಪ್ರಯೋಗ, ಸತಾರ್ಕಿಕತೆ ಅಂದ್ರೆ ರ್ಯಾಷನಲಿಸಂ, ನಿಗಮನ ಅಂದ್ರೆ ಡಿಡಕ್ಷನ್, ಪರಿಶೀಲನೆ ಅಂದ್ರೆ ವೆರಿಫಿಕೇಶನ್ ಈ ಮಾರ್ಗಗಳ ಮೂಲಕ ಶೋಧಿಸಿ ವಿಶ್ವ ಮತ್ತು ನಿಸರ್ಗ ಕುರಿತಾಗಿ ಪ್ರಮಾಣೀಕೃತ ಜ್ಞಾನವನ್ನ ವಿಜ್ಞಾನ ನೀಡ್ತದೆ. ತಿಳಿದುಕೊಳ್ಳಲೇಬೇಕಾದಂಥ ವಸ್ತು ಅಥವಾ ವಾಸ್ತವತೆ ಹಾಗೂ ತಿಳಿತಕ್ಕಂಥ ಪ್ರಜ್ಞೆ ಇವೆರಡು ಜ್ಞಾನದ ಲಕ್ಷಣ ಮತ್ತು ಸ್ವರೂಪವನ್ನ ನಿರ್ಧರಿಸ್ತವೆ. ಈ ನಿಟ್ಟಿನಲ್ಲಿ ಜ್ಞಾನದ ಸ್ವರೂಪವನ್ನು ವಿವರಿಸ್ತಕ್ಕಂಥ ಹಲವು ವಾದಗಳು ಈಗ ಚಾಲ್ತಿನಲ್ಲಿದ್ದಾವೆ. ಕ್ವಾಂಟಮ್ ಬಲವಿಜ್ಞಾನದ ಚರ್ಚೆಗಳಲ್ಲಿ ಇವುಗಳಿಗೆ ಮಹತ್ತರವಾದಂತಹ ಸ್ಥಾನ ಇದೆ. ಇವುಗಳಲ್ಲಿ ಕೆಲವನ್ನ ನಾವು ಒಂದೊಂದಾಗಿ ನೋಡೋಣ. ಸತಾರ್ಕಿಕ ಅನುಭವವಾದ ಪಾಸಿಟಿವಿಸಂ. 19ನೇ ಶತಮಾನದಲ್ಲಿದ್ದಂಥ ಫ್ರೆಂಚ್ ತತ್ವಜ್ಞಾನಿ ಅಗಸ್ಟೆ ಕಾಮ್ಟೆ ಮಾನವನ ಜ್ಞಾನದ ಪ್ರತಿಯೊಂದು ಶಾಖೆಯು ಕಾಲ್ಪನಿಕ ಊಹೆಗಳ ಮೇಲೆ ಕಟ್ಟಿದಂತಹ ದೇವತಾವಾದ, ಅಮೂರ್ತ ಆಧ್ಯಾತ್ಮಿಕ ಅಥವಾ ಅನುಭಾವಿಕ ಅಂಶಗಳ ಮೇಲೆ ಕಟ್ಟಿದಂತಹ ಭಾವನಾವಾದ, ಸತಾರ್ಕಿಕ ಅನುಭವಗಳ ನೆಲೆ ಮೇಲೆ ಕಟ್ಟಿದಂತಹ ವೈಜ್ಞಾನಿಕವಾದ ಅಂತಕ್ಕಂಥ ಮೂರು ವಿಭಿನ್ನ ಸೈದ್ಧಾಂತಿಕ ಪರಿಸ್ಥಿತಿಗಳ ಮೂಲಕ ಹಾದು ಹೋಗ್ತದೆ. ಇವುಗಳಲ್ಲಿ ಕೊನೆಯದು ಆದರ್ಶ ಸ್ಥಿತಿ ಅಂತ ಸಾರ್ತಾನೆ. ಇದು ಪಾಸಿಟಿವಿಸಂ ಅಂತ ಹೆಸರಾಗಿದೆ. ಎಲ್ಲ ಜ್ಞಾನವನ್ನ ಪ್ರಯೋಗಗಳು, ವೀಕ್ಷಣೆಗಳು ಮತ್ತು ತಾರ್ಕಿಕ ಅಥವಾ ಗಣಿತದ ಪುರಾವೆಗಳಂತಹ ವಿಧಾನಗಳ ಮೂಲಕ ಪರಿಶೀಲಿಸಬೇಕು ಅಂತಕ್ಕಂಥ ತಾತ್ವಿಕ ದೃಷ್ಟಿಕೋನ ಇದಾಗಿದೆ. ಈ ವಾದದಂತೆ ಪ್ರಾಯೋಗಿಕವಾಗಿ ಪರಿಶೀಲನೆ ಮಾಡಬಹುದಾದಂಥ ಸತ್ಯಗಳು ಮಾತ್ರ ಜ್ಞಾನ, ಉಳಿದಂಥವು ಅಸ್ತಿತ್ವದಲ್ಲಿಲ್ಲ. ಪಾಸಿಟಿವಿಸಂ ದೃಷ್ಟಿನಲ್ಲಿ ಒಂದು ಚೆಂಡನ್ನು ಎಸೆದಾಗ ಅದು ಕಾಣದಂತೆ ಗೋಡೆ ಹಿಂದಕ್ಕೆ ಹೋಯ್ತು ಅಂತ ಹೇಳಿದ್ರೆ ಆ ಚೆಂಡು ಅಸ್ತಿತ್ವದಲ್ಲಿಲ್ಲ ಅಂತ ನಾವು ಭಾವಿಸ್ಬೇಕಾಗುತ್ತೆ. ಇದು ತಾರ್ಕಿಕ ಪಾಸಿಟಿವಿಸಂ ಅಂದ್ರೆ ಲಾಜಿಕಲ್ ಪಾಸಿಟಿವಿಸಂ. 1920ರ ದಶಕದಲ್ಲಿ ಕ್ವಾಂಟಮ್ ವಿಜ್ಞಾನಿಗಳು ತಾವು ಕಂಡ ಸೋಜಿಗದ ಸಂಗತಿಗಳನ್ನ ವಿವರಿಸೋದಕ್ಕೆ ಹೊರಟಾಗ ತಮಗೆ ಅರಿವಿಲ್ಲದಂತೆಯೇ ಈ ಅನುಭವವಾದವನ್ನ ಬಳಸಿದ್ರು.
ವಾಸ್ತವ ಅಥವಾ ನೈಜತಾವಾದ, ಇದನ್ನ ರಿಯಲಿಸಂ, ಸಬ್ಸ್ಟ್ಯಾನ್ಷಿಯಲಿಸಂ ಅಂತಲೂ ಕೂಡ ಕರೀತಾರೆ. ಪ್ರಿಮೆನಿಡಿಸ್, ಹೆರಾಕ್ಸಿಟಿಸ್ ಮೊದಲಾದಂತಹ ಗ್ರೀಕ್ ತತ್ವಜ್ಞಾನಿಗಳ ಚಿಂತನೆಗಳಲ್ಲಿ ಈ ವಾದ ಕಾಣಿಸಿಕೊಂಡಿದೆ. ಆಧುನಿಕ ಕಾಲದಲ್ಲಿ ಇಮ್ಯಾನ್ಯುಯಲ್ ಕಾಂಟ್ ಈ ವಾದವನ್ನ ಎತ್ತಿ ಹಿಡಿದಂತ ಪ್ರಮುಖರಲ್ಲಿ ಒಬ್ಬ. ಪ್ಲೇಟೋ ಬೋಧನೆಗಳಿಂದ ದೂರ ಸರಿದಿದ್ದಂಥ ಅರಿಸ್ಟಾಟಲ್ ಈ ವಾದವನ್ನ ಮಂಡಿಸಿದ್ದ. ಈ ವಾದ ಯಾರಾದ್ರೂ ನೋಡ್ಲಿ ನೋಡದೇ ಇರಲಿ, ವಿಶ್ವ ಮತ್ತು ನಿಸರ್ಗ ಸ್ವತಂತ್ರವಾಗಿ ತನ್ನ ಗುಣಲಕ್ಷಣಗಳ ಜೊತೆಗೆ ಅಸ್ತಿತ್ವದಲ್ಲಿ ಇರ್ತತೆ. ಸತಾರ್ಕಿಕ ಚಿಂತನೆಗೆ ಮನ್ನಣೆ ನೀಡಿ ಕಲ್ಪನೆ ಊಹೆಗಳನ್ನು ಹೊರಗೆಸೆತತೆ. ಯಾವುದೇ ಅರ್ಥೈಸಿಕೆ ಇಲ್ಲದೆ ವಿಶ್ವ ಕಂಡಂತೆ ಅನುಭವಕ್ಕೆ ಬಂದಂತೆ ಪರಿಗಣಿಸ್ತಕ್ಕಂಥದ್ದು ಇದರ ಮುಖ್ಯವಾದಂಥ ಲಕ್ಷಣ. ವಿಜ್ಞಾನ ಈ ವಾದದ ಅಂಶಗಳನ್ನು ಅಳವಡಿಸಿಕೊಂಡಿದೆ. ವೀಕ್ಷಣೆ, ಕ್ರಮಬದ್ಧ ಸತಾರ್ಕಿಕ ಚಿಂತನೆ, ವಾದ ಮಂಡನೆ, ಪ್ರಯೋಗ, ವಾದದ ತಿದ್ದುಪಡಿ ಇದರ ಹಂತಗಳು. ಗಣಿತದ ನೆರವಿನಿಂದ ವಿಶ್ವವನ್ನು ಸರಿಯಾಗಿ ತಿಳಿಯಬಹುದು ಅಂತಕ್ಕಂಥದ್ದು ಇದರ ಪೂರ್ವಗತ್ಯತೆ ಅಂತ ತಿಳಿಸುತ್ತೆ. ವಿಜ್ಞಾನ ಒಂದು ಸಿದ್ಧಾಂತದಲ್ಲಿ ಕಾಣದೇ ಇರತಕ್ಕಂಥ ಸಂಗತಿಗಳನ್ನ ಪರಿಗಣಿಸಬಹುದು, ಆದರೆ ಅಂತಹ ಸಂಗತಿಗಳಿಂದ ಆಗ್ತಕ್ಕಂಥ ಪರಿಣಾಮಗಳನ್ನು ಮುನ್ನುಡಿದು ಗುರುತಿಸುವಂತೆ ಇರಬೇಕು ಅಂತಕ್ಕಂಥ ಸತಾರ್ಕಿಕವಾದಂತಹ ವಾಸ್ತವವಾದವನ್ನು ಒಪ್ತದೆ. ನೈಜತೆವಾದದಲ್ಲಿ ಹಲವು ಕೌಲುಗಳಿವೆಯಾದರೂ ಕೂಡ ಅವುಗಳ ಒಟ್ಟಾರೆ ತಳಹದಿ ಮತ್ತು ತಾತ್ಪರ್ಯ ಇದೇ ಆಗಿದೆ. ಘಟಕವಾದ, ಇದನ್ನ ರಿಡಕ್ಷನಿಸಂ ಅಂತ ಕರೀತಾರೆ. ಒಂದು ಸಂಗತಿಯಲ್ಲಿ ಹಲವು ಘಟಕಗಳಿದ್ದು ಅವು ಒಂದಕ್ಕೊಂದು ಸಂಬಂಧ ಹೊಂದಿರ್ತವೆ. ಘಟಕಗಳನ್ನ ಅವುಗಳ ನಡುವಿನ ಸಂಬಂಧಗಳನ್ನ ಅರಿತರೆ ಒಟ್ಟು ಘಟನೆಯನ್ನ ತಿಳ್ಕೋಬಹುದು. ವಿಶ್ವ ಅಥವಾ ನಿಸರ್ಗ ಬಹಳ ಸಂಕೀರ್ಣ ಅನಿಸ್ತದಾದ್ರೂ ಕೂಡ ಅದನ್ನ ಘಟಕಗಳಾಗಿ ಒಡೆದು ಅವುಗಳನ್ನ ತಿಳಿದು ಅಲ್ಪ ಪರಿಣಾಮ ಬೀರ್ತಕ್ಕಂಥ ಅಂಶಗಳನ್ನ ಹೊರಗಿರಿಸಿ ಘಟಕಗಳ ನಡುವಿನ ಸಂಬಂಧಗಳನ್ನು ಜೋಡಿಸಿ ವಿಶ್ವದ ಸಮಗ್ರ ಸ್ವರೂಪವನ್ನು ಅರಿಬಹುದು. ಸಮಗ್ರ ಸತ್ಯ ಕನಿಷ್ಠ ಮಟ್ಟಕ್ಕೆ ಒಡೆಯಬಹುದಾದಂಥ ಘಟಕಗಳ ಒಟ್ಟು ಪರಿಣಾಮ ಆಗಿದೆ. ಇವುಗಳನ್ನು ಅರಿಯೋದಕ್ಕೆ ವೀಕ್ಷಣೆ, ಪ್ರಯೋಗ, ವಾದ, ಪರಿಷ್ಕರಣೆ ಮುಂತಾದಂತಹ ವೈಜ್ಞಾನಿಕ ಮಾರ್ಗಗಳನ್ನ ಅನುಸರಿಸಬೇಕು. ಒಂದು ಹೊಸ ಸಿದ್ಧಾಂತ ಹಳೆಯ ಸಿದ್ಧಾಂತವನ್ನು ಹೆಚ್ಚು ಮೂಲಕ್ಕೆ ಒಯ್ಯುವುದೇ ಹೊರತು ಅದನ್ನು ಬದಲಾಯಿಸೋದಿಲ್ಲ ಅಥವಾ ಒಳಗೊಳ್ಳೋದಿಲ್ಲ ಅಂತ ತಿಳಿಸುತ್ತೆ. ವೈಷಯಿಕವಾದ, ಇದನ್ನ ಸಬ್ಜೆಕ್ಟಿವಿಸಮ್ ಅಂತ ಕರೀತಾರೆ. ಈ ವಾದ ಮಂಡಿಸಿದವರಲ್ಲಿ ರೆನೆ ಡಿಕಾರ್ಟೆ ಹೆಚ್ಚು ಖ್ಯಾತ. ಪ್ರಜ್ಞೆ ಎಲ್ಲವುಗಳ ಅಸ್ತಿತ್ವಕ್ಕೆ ಕಾರಣ, ಅದೇ ವಿಶ್ವದ ಮೂಲ ಕಾರಣ, ಆದ್ದರಿಂದಲೇ ನಾಮರೂಪಗಳು ಮೂಡಿ ಬಂದಿದ್ದಾವೆ ಅಂತ ಈ ವಾದ ಹೇಳುತ್ತೆ. ಈ ವಾದ ಇನ್ನೊಂದು ಮೆಟ್ಲು ಮೇಲೆ ಹತ್ತಿದ್ರೆ ಭಾವನಾವಾದ ಆಗುತ್ತೆ. ಇದು ಭಾರತದ ಅದ್ವೈತವಾದಕ್ಕೆ ಸಮನಾಗಿರುತ್ತೆ. ಭಾವನಾವಾದ ಅಥವಾ ಐಡಿಯಲಿಸಂ, ವಿಶ್ವದ ಅಸ್ತಿತ್ವ ಮತ್ತು ಅದರ ನೈಜತೆ ಮಾನವ ಪ್ರಜ್ಞೆ ಮತ್ತು ಅರಿವನ್ನು ತೊರೆದು ಇರೋದಿಲ್ಲ. ವಿಶ್ವ ಪ್ರಜ್ಞೆಯ ಸೃಷ್ಟಿ. ಪ್ರಜ್ಞೆಯಿಂದ ಛೇದಿಸಲ್ಪಟ್ಟಾಗ ಮಾತ್ರ ವಸ್ತುಗಳು ಅಸ್ತಿತ್ವಕ್ಕೆ ಬರ್ತವೆ. ಜಾರ್ಜ್ ಬರ್ಕ್ಲೆ ವಸ್ತು ಇರುವುದೇ ಪ್ರಜ್ಞೆಯ ಗ್ರಹಿಕೆಗೆ ಅಂತ ಹೇಳಿದ್ರೆ, ಇಮ್ಯಾನ್ಯುಯಲ್ ಕ್ಯಾಂಟ್ ಪ್ರಜ್ಞೆ ವಸ್ತುಗಳನ್ನ ಪರಿಗಣಿಸ್ತದಾದ್ರೂ ಕೂಡ ದೇಶ ಕಾಲ ತಾವಾಗಿ ಇರ್ತಕ್ಕಂಥ ತತ್ವಗಳಾಗಿರದೆ ಮಾನವನ ಮನಸ್ಸಿನ ನಿರ್ಮಾಣಗಳು ಅಂತ ಹೇಳ್ತಾರೆ. ಭಾರತದ ತತ್ವಶಾಸ್ತ್ರದಲ್ಲಿ ಅದ್ವೈತ ಭಾವನಾವಾದದ ಉತ್ತುಂಗ ಅಂತ ನಾವು ತಿಳ್ಕೋಬಹುದು. ಇಲ್ಲಿ ಬ್ರಹ್ಮನ ಹೊರತಾಗಿ ಉಳಿದ ಎಲ್ಲವೂ ಅಸತ್ಯ, ಇಲ್ಲದೆ ಇರೋದನ್ನ ಇರುವಂತೆ ಭ್ರಮಿಸಿರೋದ್ರಿಂದ ವಿಶ್ವ ಮತ್ತು ಅದರ ವ್ಯಾಪಾರಗಳು ಕಾಣಿಸ್ತವೆ. ಮನುಷ್ಯನಲ್ಲಿರ್ತಕ್ಕಂಥ ಆತ್ಮ ಮತ್ತು ವಿಶ್ವ ತೋರಿಕೆಗೆ ಕಾರಣವಾದಂತಹ ಬ್ರಹ್ಮನ್ ಎರಡೂ ಒಂದೇ ಅಂತ ಈ ಭಾವನಾವಾದ ತಿಳಿಸುತ್ತೆ.
ಐಕ್ಯತೆಯವಾದ ಅಂದ್ರೆ ಹೋಲಿಸಂ, ನೈಜತೆವಾದ ಮತ್ತು ವೈಶಿಷ್ಟ್ಯವಾದಗಳನ್ನು ಒಗ್ಗೂಡಿಸಿ ವಸ್ತು ಮತ್ತು ವಿಷಯಗಳು ಒಂದು ಸಮಗ್ರ ಐಕ್ಯದ ಅಂಗಗಳು ಅಂತ ಈ ವಾದ ಪರಿಗಣನೆ ಮಾಡುತ್ತೆ. ಈ ಐಕ್ಯ ನಿಗೂಢ ಮತ್ತು ಸ್ವತಂತ್ರ ಅಸ್ತಿತ್ವದಲ್ಲಿದ್ದು ವಸ್ತು ಮತ್ತು ವಿಷಯಗಳಿಗಿಂತ ಬೇರೆಯಾಗಿದೆ. ಅರಿಸ್ಟಾಟಲ್, ಥಾಮಸ್ ಆಕ್ವಿನಾಸ್, ಲೀಬ್ನಿಸ್ ಹಾಗೆ ಆಧುನಿಕ ಕಾಲದಲ್ಲಿ ಡೇವಿಡ್ ಬೌಮ್ ಮುಂತಾದವರು ಈ ವಾದವನ್ನ ಒಪ್ಪಿದ್ದಾರೆ. ಸಂಶಯವಾದ, ಇದನ್ನ ಸ್ಕೆಪ್ಟಿಸಮ್ ಅಂತ ಕರೀತಾರೆ. ನಿರ್ದಿಷ್ಟ ಕ್ಷೇತ್ರ ಅಥವಾ ಯಾವುದೇ ಕ್ಷೇತ್ರದಲ್ಲಿ ಮನುಷ್ಯ ಸರಿಯಾದ ಜ್ಞಾನ ಗಳಿಸಬಹುದು ಅನ್ನೋದನ್ನೇ ಇದು ವಾದ ಸಂಶಯದಿಂದ ನೋಡುತ್ತೆ. ಆಗ್ನೇಯವಾದ, ಒಂದು ವಿಚಾರ ಅಥವಾ ಸಂಗತಿಯ ಬಗ್ಗೆ ಹಲವು ನಿಲುವುಗಳಿದ್ದಾಗ ಯಾವುದೇ ನಿಲುವನ್ನ ಸರಿ ಅಂತ ಅಥವಾ ತಪ್ಪು ಅಂತ ಹೇಳೋದಕ್ಕೆ ಆಗೋದಿಲ್ಲ ಅಂತಕ್ಕಂಥ ನಿಲುವೇ ಆಗ್ನೇಯವಾದ. ಉಪಕರಣವಾದ, ಇದನ್ನ ಇನ್ಸ್ಟ್ರುಮೆಂಟಲಿಸಮ್ ಅಂತ ಕರೀತಾರೆ. ಪೀರಿಯಡ್ ಡುಹೇಮು 1906ರಲ್ಲಿ ಈ ವಾದವನ್ನ ಮಂಡಿಸ್ತಾರೆ. ಪರಿಕಲ್ಪನೆಗಳು ಒಂದು ಸಂಗತಿಯನ್ನು ತಿಳಿತಕ್ಕಂಥ ಉತ್ತಮ ಮಾಧ್ಯಮಗಳು. ಪರಿಕಲ್ಪನೆಯನ್ನು ಬಳಸಿ ಒಂದು ಸಂಗತಿಯನ್ನು ಎಷ್ಟು ಪರಿಣಾಮಕಾರಿಯಾಗಿ ವಿವರಿಸಬಹುದು ಮತ್ತು ಅದರಿಂದ ಉಂಟಾಗ್ತಕ್ಕಂಥ ಪರಿಣಾಮಗಳನ್ನು ತಿಳಿಯಬಹುದು ಅನ್ನೋದು ಅದರ ಯಶಸ್ಸಿನ ಅಳತೆಯಾಗಿದೆ. ಒಂದು ಯಶಸ್ವಿ ವೈಜ್ಞಾನಿಕ ಸಿದ್ಧಾಂತ ನಿಸರ್ಗದ ಕಾಣಲಾಗದ ಸಂಗತಿ, ನೋಡಲಾಗದ ವಸ್ತು ಅಥವಾ ಗುಣ ಅಥವಾ ಕ್ರಿಯೆಗಳಲ್ಲಿ ಯಾವುದು ನಿಜ ಯಾವುದು ಸುಳ್ಳು ಅಂತ ತಿಳಿಸೋದು. ಮನುಷ್ಯರು ನಿಸರ್ಗದ ಒಂದು ಅಂಶವನ್ನು ನೋಡಿ ಅಳೆದು ಅವುಗಳಲ್ಲಿ ಕ್ರಮಬದ್ಧತೆಯನ್ನು ಗುರುತಿಸಿ ಸಿದ್ಧಾಂತಗಳನ್ನು ಕಟ್ಟಿ ನಿಯಮಗಳನ್ನು ವಿವರಣೆ ಮಾಡ್ತಾರೆ. ಸಿದ್ಧಾಂತಗಳು ನಿಸರ್ಗದ ಹುದುಗಿದ ಸಂಗತಿಗಳನ್ನು ತಿಳಿಸೋದಿಲ್ಲ, ಆದ್ರಿಂದ ಅದು ಹೇಗೋ ನಿಸರ್ಗದ ನಿಯಮಗಳನ್ನ ಗುರುತಿಸ್ತದೆ ಅಂತ ಈ ವಾದ ತಿಳಿಸುತ್ತೆ. ವ್ಯಾವಹಾರಿಕವಾದ, ಇದನ್ನ ಪ್ರಾಗ್ಮ್ಯಾಟಿಸಮ್ ಅಂತ ಕರೀತಾರೆ. ಬಳಕೆಗೆ ಬರುವಂತಹದ್ದು ಜ್ಞಾನ, ಪ್ರತ್ಯಕ್ಷ ಅಥವಾ ಪರೋಕ್ಷ ವೀಕ್ಷಣೆಗೆ ದಕ್ಕದೇ ಇರತಕ್ಕಂಥದ್ದು ವ್ಯಾವಹಾರಿಕ ಬಳಕೆಗೆ ಬಾರದು, ಆದ್ರಿಂದ ಅಂತಹ ಜ್ಞಾನ ನಿಜ ಅಲ್ಲ ಅಂತ ಹೇಳುತ್ತೆ. ಜ್ಞಾನ ಸಾಪೇಕ್ಷವಾದ ಅಂದ್ರೆ ಎಪಿಸ್ಟೆಮಿಕ್ ರಿಲೇಟಿವಿಸಮ್. ನಿರಪೇಕ್ಷ ಅಂತಕ್ಕಂಥ ಒಂದು ಸತ್ಯ ಇಲ್ಲ, ನಿರಪೇಕ್ಷಿತವಾದಂಥ ಸತ್ಯ ಇಲ್ಲ. ಒಬ್ಬರಿಗೆ ನಿಜ ಅಂತ ಕಂಡಿದ್ದು ಇನ್ನೊಬ್ಬರಿಗೆ ನಿಜ ಅಲ್ಲದೆ ಇರಬಹುದು. ಸತ್ಯ ಒಂದಲ್ಲ, ಹಲವು ಇದ್ದಾವೆ, ಅವು ನೋಡುಗರಿಗೆ ತಕ್ಕಂತೆ ಬದಲಾಗ್ತವೆ ಅಂತಕ್ಕಂಥದ್ದು ಈ ವಾದದ ಮುಖ್ಯ ತಿರುಳು. ಜ್ಞಾನ ರಚನೆಯ ವಾದ ಅಂದ್ರೆ ಎಪಿಸ್ಟೆಮಿಕ್ ಕನ್ಸ್ಟ್ರಕ್ಟಿವಿಸಮ್. ಜ್ಞಾನ ಮಾನವ ನಿರ್ಮಿತವಾಗಿದ್ದು ವಸ್ತುವಿನ ನೈಜತೆಯನ್ನು ತಿಳಿಸೋದಿಲ್ಲ ಇದು ಅಂತ ಈ ವಾದ ಹೇಳುತ್ತೆ. ಪ್ರಮಾಣವಾದ, ನಿಜವಾದ ಜ್ಞಾನವನ್ನು ಕೊಡುವ ಪ್ರಮಾಣಗಳಿವೆ ಅಂತಕ್ಕಂಥದ್ದು ಇದರ ಮೂಲವಾದಂತಹ ಕೆಳಗಟ್ಟಾಗಿದೆ. ಪ್ರತ್ಯಕ್ಷ ಅಂದ್ರೆ ನೇರ ಅನುಭವ, ಅನುಮಾನ ಅಂದ್ರೆ ತರ್ಕ, ಉಪಮಾನ ಅಂದ್ರೆ ಹೋಲಿಕೆ, ಅರ್ಥಪತ್ತಿ ಅಂದ್ರೆ ಸನ್ನಿವೇಶಗಳಿಂದ ಇರ್ತಕ್ಕಂಥದ್ದು, ಅನುಪಲಬ್ಧತೆ ಅಂದ್ರೆ ದಕ್ಕದೆ ಇರ್ತಕ್ಕಂಥದ್ದು, ಶಬ್ದ ಅಂದ್ರೆ ದೈವ ಗ್ರಂಥ, ಹಿರಿಯರ ಹೇಳಿಕೆಗಳು, ಇವು ಸತ್ಯವನ್ನು ತಿಳಿಸ್ತಕ್ಕಂಥ ಪ್ರಮಾಣಗಳು ಅಂತ ಈ ವಾದ ಪರಿಗಣಿಸ್ತದೆ. ಈ ಎಲ್ಲ ವಾದಗಳನ್ನ ನೋಡಿದ್ರೆ ಜ್ಞಾನ ಅಥವಾ ಅರಿವು ನಾವು ಭಾವಿಸಿಕೊಂಡಷ್ಟು ಸುಲಭವಾಗಿ ವಿವರಣೆಗೆ ಒಳಗಾಗೋದಿಲ್ಲ ಅನ್ನೋದು ನಮಗೆ ಸ್ಪಷ್ಟವಾಗುತ್ತೆ. ವೇದ, ಉಪನಿಷತ್ತು, ಅದ್ವೈತ ಸೇರಿದಂತೆ ತತ್ವಶಾಸ್ತ್ರದ ಎಲ್ಲ ಶಾಖೆಗಳು ಈ ವಾದಗಳನ್ನ ನಮಗೆ ಬೇಕಾದಂತೆ ಬಳಸ್ಕೊಳ್ತೇವೆ ಅನ್ನೋದನ್ನ ನಾವು ಗಮನದಲ್ಲಿ ಇರಿಸ್ಕೊಳ್ಬೇಕು. ಮುಂದಿನ ವಿಡಿಯೋದಲ್ಲಿ ಇಂತಹ ಮನುಷ್ಯನ ಅರಿವಿನ ನೆಲೆ ಹುಡುಕುವ ಇತರ ಇಂತಹ ಜ್ಞಾನ ಸಂಗತಿಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.